ಆತ್ಮೀಯ ವಿದ್ಯಾರ್ಥಿಗಳೇ, Creative Study Circle Banking Academy ವಿಜಯಪುರಕ್ಕೆ ತಮಗೆಲ್ಲ ಹಾರ್ದಿಕ ಸ್ವಾಗತ. ಈಗಾಗಲೇ ಕೇಂದ್ರ ಸರ್ಕಾರದ IBPS clerk ಹುದ್ದೆಗಳಿಗೆ ನೋಟಿಫಿಕೇಶನ್ ಅನೌನ್ಸ್ ಆಗಿದೆ. ಒಟ್ಟು 10,200 ಹುದ್ದೆಗಳಿಗೆ IBPS board ವತಿಯಿಂದ ಈಗ ಅನೌನ್ಸ್ ಮಾಡಲಾಗಿದ್ದು, ಅದರ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಟೋಟಲ್ ವೇಕೆನ್ಸಿಗಳು 10,277. ಪದವಿ ಮುಗಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಆನ್ಲೈನ್ ರಿಜಿಸ್ಟ್ರೇಷನ್ನು ಆಗಸ್ಟ್ 1ರಿಂದ ಆಗಸ್ಟ್ 21ರವರೆಗೆ ಇದೆ. ಆನ್ಲೈನ್ ರಿಜಿಸ್ಟ್ರೇಷನ್ ಫೀಸ್ ಎಷ್ಟಿದೆ ಅಂದರೆ, SC ST handicapped ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ₹175 ಇದ್ದರೆ, ಅದರ್ಸ್ GMದವರಿಗೆ ₹850 registration fees ಇದೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕು, ಆನ್ಲೈನ್ ಪೇಮೆಂಟನ್ನು ಮಾಡಬೇಕಾಗಿರ್ತದೆ. ಪದವಿ ಮುಗಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. Education qualification any degree or equivalent degree recognisation ಯೂನಿವರ್ಸಿಟಿಯಿಂದ ಯಾವುದೇ ಒಂದು ಡಿಗ್ರಿ ಮುಗಿಸಿರ್ತಕ್ಕಂಥ BA, BCom, BSc, BE, right, BSc agri ಯಾವುದೇ ವಿದ್ಯಾರ್ಥಿಗಳಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ಏಜ್ ಲಿಮಿಟ್ ಏನಾಗಿದೆ? ಆಸ್ ಆನ್ 1/8/2025ಗೆ, ಅಂದರೆ ಆಗಸ್ಟ್ 1ಕ್ಕೆ minimum 20 years, maximum 20 years, 28 years ಇರಬೇಕು. ಆಮೇಲೆ SC ST OBC ಅವರಿಗೆ, SC ST handicapped ಇರ್ತಕ್ಕಂಥವರ ಅಭ್ಯರ್ಥಿಗಳಿಗೆ 5 ವರ್ಷ ಮತ್ತೆ ಎಕ್ಸ್ಟೆನ್ಷನ್ ಇದೆ. ಆಮೇಲೆ SC physical handicapped ಇರ್ತಕ್ಕಂಥವ್ರಿಗೆ 5 ವರ್ಷ ಇದೆ. OBC ಅವರಿಗೆ 3 ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಅನ್ನು ಕೊಡಲಾಗಿದೆ. ಸೊ ಇಲ್ಲಿ ನೇಮಕಾತಿ ಹಂತಗಳೇನಾಗ್ತವೆ ಅಂತಂದ್ರೆ, ಮೂರು ಹಂತಗಳಲ್ಲಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ಫಸ್ಟ್ ಪ್ರಿಲಿಮ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಎಲ್ಲ MCQ based ಆಗಿರ್ತಕ್ಕಂಥ ಎಕ್ಸಾಮ್ಗಳು ಇವಾಗಿರ್ತಾವೆ. ಸೊ ಪ್ರಿಲಿಮ್ಸ್ ಎಕ್ಸಾಮ್ ನಾವು ನೋಡೋದಾದ್ರೆ, ಓಕೆ, ಪ್ರಿಲಿಮ್ಸ್ ಎಕ್ಸಾಮ್ ಅಲ್ಲಿ ಮೂರು ಸಬ್ಜೆಕ್ಟ್ಗಳು ಇರ್ತವೆ, ಮೂರು ತ್ರೀ ಸೆಕ್ಷನ್ಸ್ ಇರ್ತದೆ. ಒಂದು English language, numerical ability, maths aptitude ಇರುತ್ತೆ, ಥರ್ಡ್ ಒನ್ ರೀಸನಿಂಗ್ ಇರುತ್ತೆ. ಸೊ ಮ್ಯಾಥ್ಸ್ ಅಲ್ಲಿ ಸಾರಿ ಇಂಗ್ಲೀಷ್ ಅಲ್ಲಿ 30 ಕ್ವಶನ್ಸ್ ಇರ್ತವೆ, 30 ಮಾರ್ಕ್ಸ್, ಅಂದ್ರೆ ಈಚ್ ಕ್ವಶನ್ 1 ಮಾರ್ಕ್ಸ್ ಇರುತ್ತೆ. ಸೆಕ್ಷನಲ್ ಟೈಮ್ 20 ಮಿನಿಟ್ಸ್ ಇರುತ್ತೆ. So numerical ability means maths ಅಲ್ಲಿ 35 ಕ್ವಶನ್ಸು 35 ಮಾರ್ಕ್ಸ್ ಇರುತ್ತೆ. ಸೊ 20 ಮಿನಿಟ್ಸ್ ಸೆಕ್ಷನಲ್ ಟೈಮ್ ಇರುತ್ತೆ. ರೀಸನಿಂಗ್ 35 ಕ್ವಶನ್ ಇರುತ್ತೆ, 35 ಮಾರ್ಕ್ಸ್ ಇರುತ್ತೆ. ಸೊ ಇಲ್ಲಿ ಸೆಕ್ಷನಲ್ ಟೈಮ್ 20 ಮಿನಿಟ್ಸ್ ಇರುತ್ತೆ. ಸೊ 1 ಅವರಲ್ಲಿ ನೀವು 100 ಮಾರ್ಕ್ಸಿನ ಟೆಸ್ಟನ್ನು ಪಾಸ್ ಮಾಡಬೇಕಾಗ್ತದೆ. ಇಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಪಾಸ್ ಆಗಿರ್ತಕ್ಕಂಥ ಕ್ಯಾಂಡಿಡೇಟ್ಗಳಿಗೆ, ಅಂದರೆ ಟೋಟಲ್ ವೇಕೆನ್ಸಿ ಎಷ್ಟಿರ್ತವೆ ಇಂಟು 10 ಮಾಡಿ ಏನು ಮಾಡ್ತಾರೆ ಅಂದರೆ ನಿಮ್ಮ ಒಂದು ಶಾರ್ಟ್ ಲಿಸ್ಟನ್ನು ಮಾಡಲಾಗ್ತದೆ. ಪ್ರಿಲಿಮ್ಸ್ ಎಲಿಜಿಬಲ್ ಆಗಿರ್ತಕ್ಕಂಥ, ಪಾಸ್ ಆಗಿರ್ ಕ್ಲಿಯರ್ ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ 15 to 20 days ಒಳಗೆ ಮೇನ್ಸ್ ಎಕ್ಸಾಮ್ ಬರುತ್ತೆ. ಸೊ ಮೇನ್ಸ್ ಎಕ್ಸಾಮ್ ಏನಾಗಿರುತ್ತೆ ಅಂದ್ರೆ MCQ based ಆಗಿರ್ತಕ್ಕಂಥ ಎಕ್ಸಾಮೇ ಇದಾಗಿರ್ತದೆ. ಬಟ್ ಇದರಲ್ಲಿ ನೀವು ನಾಲ್ಕು ಸೆಕ್ಷನ್ಗಳಿರ್ತದೆ. ಒಂದು general awareness or financial awareness ಅಂತ ಇರುತ್ತೆ. ಸೊ ಇಲ್ಲಿ 40 ಕ್ವಶನು 50 ಮಾರ್ಕ್ಸ್ ಇರುತ್ತೆ. ಸೊ ಜನರಲ್ ಇಂಗ್ಲೀಷ್ 40 ಕ್ವಶನ್ ಇರುತ್ತೆ, 40 ಮಾರ್ಕ್ಸ್ ಇರುತ್ತೆ. ಸೊ ಕ್ವಾಂಟಲ್ಲಿ ನಿಮಗೆ 35 ಕ್ವಶನ್ನು 50 ಮಾರ್ಕ್ಸ್ ಇರುತ್ತೆ. ರೀಸನಿಂಗಲ್ಲಿ 40 ಕ್ವಶನ್ನು 60 ಮಾರ್ಕ್ಸ್ ಇರುತ್ತೆ.
200 ಮಾರ್ಕ್ಸಿನ ಕ್ವಶನ್ ಪೇಪರನ್ನು 120 ಮಿನಿಟ್ಸಲ್ಲಿ ನೀವು ಅಟೆಂಡ್ ಮಾಡಬೇಕು. 120 ಮಿನಿಟ್ಸಲ್ಲಿ ನೀವು ಅಟೆಂಡ್ ಮಾಡಬೇಕಾಗ್ತದೆ. ಬಟ್ ಈ ಬಾರಿ ರೀಜನಲ್ ಲ್ಯಾಂಗ್ವೇಜಲ್ಲಿ ನೀವು ಎಕ್ಸಾಮನ್ನು ಸೆಲೆಕ್ಟ್ ಮಾಡಿಕೊಂಡು, ಮೀಡಿಯಮ್ ಆಫ್ ಎಕ್ಸಾಮನ್ನು ನೀವು ರೀಜನಲ್ ಲ್ಯಾಂಗ್ವೇಜಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಬರಿಬೋದು. ಒಂದು ಇಂಗ್ಲೀಷ್ ಡಿಫಾಲ್ಟ್ ಇರ್ತದೆ, ನೀವು ಸೆಲೆಕ್ಟೆಡ್ ರೀಜನಲ್ ಲ್ಯಾಂಗ್ವೇಜು ಅದರಲ್ಲಿ ಇರ್ತದೆ. ಸೊ ಇಂಗ್ಲೀಷ್ ಸಬ್ಜೆಕ್ಟ್ ಮಾತ್ರ ಇಂಗ್ಲೀಷಲ್ಲಿ ಇರುತ್ತೆ. ರಿಮೈನಿಂಗ್ ಕ್ವಾಂಟ್ ರೀಸನಿಂಗನ್ನು ನೀವು ಪ್ರಿಲಿಮ್ಸಲ್ಲಿನೂ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ಕೊಂಡು ಬರಿಬೋದು. ಸೊ ಪ್ರಿಲಿಮ್ಸ್ ಎಕ್ಸಾಮ್ ಮುಗಿದಾದ್ಮೇಲೆ ಮೇನ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಮೇನ್ಸ್ ಎಕ್ಸಾಮ್ದು ಸ್ಕೋರ್ ಏನಾಗಿರ್ತದೆ ಅಂದ್ರೆ ನಿಮ್ಮ ಸೆಲೆಕ್ಷನ್ಗೆ ಕನ್ಸಿಡರ್ ಆಗ್ತಕ್ಕಂಥ ಸ್ಕೋರ್ ಆಗಿರ್ತದೆ. ಓನ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಏನಂತಂದ್ರೆ ಎಲಿಜಿಬಿಲಿಟಿ ಅಂದ್ರೆ ಮೇನ್ಸ್ ಎಕ್ಸಾಮ್ ಎಲಿಜಿಬಲ್ ಆಗಿರ್ತಕ್ಕಂಥ ಸ್ಕೋರ್ಗೆ ಮಾತ್ರ ಅದು ಕೌಂಟ್ ಆಗ್ತದೆ. ನ್ಯಾಷನಲ್ ನೆಕ್ಸ್ಟ್ ನಿಮ್ಮ ಅಪಾಯಿಂಟ್ಗೆ ಫೈನಲ್ ಕನೆಕ್ಟ್ ಕೌಂಟ್ ಆಗ್ತಕ್ಕಂಥ ನಂಬರ್ ಏನಾಗಿರ್ತದೆ, ಮಾರ್ಕ್ಸ್ ಏನಾಗಿರ್ತದೆ ಅಂದ್ರೆ ನೀವು ಮೇನ್ಸ್ ಎಕ್ಸಾಮಲ್ಲಿ ಔಟ್ ಆಫ್ 200ಗೆ ನೀವು ಏನು ಸ್ಕೋರ್ ಮಾಡಿರ್ತೀರಿ ಅದು ನಿಮ್ಮ ಕಟ್ ಆಫ್ ಮಾರ್ಕ್ಸ್ ಆಗಿರ್ತದೆ, ರೈಟ್ ರೀ? ಸೊ ನೆಕ್ಸ್ಟ್ ಈಗ state wise cut off, sorry, state wise ಪೋಸ್ಟ್ಗಳು ಏನಿದಾವೆ? ಸೊ IBPS board ವತಿಯಿಂದ ಈಗಾಗಲೇ ಒಂದು ವೇಕೆನ್ಸಿಗಳನ್ನು ಅನೌನ್ಸ್ ಮಾಡಲಾಗಿದೆ. ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ. ಯಾಕಂದ್ರೆ ಹೈಯೆಸ್ಟ್ ಒಂದು ಪೋಸ್ಟ್ ವೇಕೆನ್ಸಿ ಇರೋದಿಲ್ಲ ಅಂತಂದ್ರೆ UP ಅಲ್ಲಿ 1315 ಪೋಸ್ಟ್ ಇದಾವೆ. ಸೊ ಕರ್ನಾಟಕದಲ್ಲಿ ಏನಿದೆ ಅಂದ್ರೆ ನೋಡಿ, ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ, ಬ್ಯಾಂಕ್ ಆಫ್ ಬರೋಡಾದಲ್ಲಿ, ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಕೆನರಾ ಬ್ಯಾಂಕಲ್ಲಿ, ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ, ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ, ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ, ಪಂಜಾಬ್ ಅಂಡ್ ಸಿಂಧ್ ಬ್ಯಾಂಕಲ್ಲಿ, ಯೂನಿಯನ್ ಬ್ಯಾಂಕ್, ಟೋಟಲ್ ಎಲ್ಲ ಬ್ಯಾಂಕ್ಗಳಲ್ಲಿ 1170 ವೇಕೆನ್ಸಿಗಳಿದಾವೆ. ಅಂದ್ರೆ ಹೈಯೆಸ್ಟ್ ವೇಕೆನ್ಸಿ ಎದರಲ್ಲಿದೆ ಅಂತಂದ್ರೆ ಸೆಕೆಂಡ್ ಹೈಯೆಸ್ಟ್ ವೇಕೆನ್ಸಿನೇ ಕರ್ನಾಟಕದಲ್ಲಿದೆ. ಸೊ ಹೀಗಾಗಿ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಬೇರೆ ಸ್ಟೇಟ್ದವ್ರು ಬಂದು ನಮ್ಮ ಒಂದು ಬ್ಯಾಂಕ್ ಪೋಸ್ಟ್ಗಳನ್ನು ತಗೊಳ್ಳೋಕ್ಕಿಂತ ಕರ್ನಾಟಕದ ವಿದ್ಯಾರ್ಥಿಗಳು ಇದಕ್ಕೆ ಸೆಲೆಕ್ಟ್ ಆಗಬೇಕು ಅಂತಂದ್ರೆ ನೀವು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ ಪ್ರಿಪ್ರೇಷನ್ ಅನ್ನ ಮಾಡಬೇಕಾಗ್ತದೆ, ರೈಟ್? ಸೊ ಟೋಟಲ್ ವೇಕೆನ್ಸಿಗಳು 10,277 ಇದಾವೆ ಬೇರೆ ಬೇರೆ ಸ್ಟೇಟ್ ಎಲ್ಲ ಸೇರಿ. ಬಟ್ ಹೈಯೆಸ್ಟ್, ಸೆಕೆಂಡ್ ಹೈಯೆಸ್ಟ್ ಇರೋದೇ ಕರ್ನಾಟಕದಲ್ಲಿ. ಈ ಬಾರಿ ಬಂಪರ್ ಒಂದು ಅವಕಾಶ ಕರ್ನಾಟಕದ ವಿದ್ಯಾರ್ಥಿಗಳಿಗಿದೆ ಅಂತ ನಾವಿಲ್ಲಿ ಹೇಳ್ಬೋದು. ಸೊ ಇದಾದ ನಂತರ ಇನ್ನೊಂದು ಕಾಲ್ಫಾರ್ಮ್ ಆಗಿದೆ, SBI clerk. SBI clerk notification ಸಹ ಈಗ ಅನೌನ್ಸ್ ಆಗಿದೆ. ಕರ್ನಾಟಕದ ವಿದ್ಯಾರ್ಥಿಗಳು ಈಗ ಒಂದು ಸುವರ್ಣ ಅವಕಾಶ. ಯಾಕಂದ್ರೆ ಈ ಬಾರಿ ಮೊದಲ ಬಾರಿಗೆ ರೀಜನಲ್ ಲ್ಯಾಂಗ್ವೇಜ್ ಅಲ್ಲಿ ಎಕ್ಸಾಮ್ ಅನ್ನ ಒಂದು ಥರ್ಡ್ ಎಲಿಜಿಬಿಲಿಟಿ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಟೋಟಲ್ ವೇಕೆನ್ಸಿಗಳು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಪ್ರತ್ಯೇಕವಾಗಿರ್ತಕ್ಕಂಥ ನೇಮಕಾತಿ ನಡೀತಾ ಇದೆ. ಟೋಟಲ್ ವೇಕೆನ್ಸಿ 5180 ಪೋಸ್ಟ್ಗಳಿದಾವೆ. ಇನ್ನೂ ಪೋಸ್ಟ್ಗಳು ಹೆಚ್ಚಾಗುವಂತ ಸಾಧ್ಯತೆ ಇರ್ತದೆ. ಸೊ ಇಲ್ಲಿ ಏನೇ ಡಿಗ್ರಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. SC ST handicap ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಯಾವುದೂ ಎಕ್ಸಾಮಿನೇಷನ್ ಫೀಸ್ ಇರೋದಿಲ್ಲ. ಸೊ ಜನರಲ್ ಮತ್ತು OBC ಅವರಿಗೆ 750 ರುಪೀಸ್ ಫೀಸ್ ಇರುತ್ತೆ.
ಆನ್ಲೈನ್ ಒಂದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗಿದೆ. ಈಗ ಆಗಸ್ಟ್ 6ರಿಂದ ಆಗಸ್ಟ್ 26ರವರೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ನಿಮಗೆ ಅವಕಾಶ ಇದೆ. ನೀವು ಆನ್ಲೈನ್ ಪೇಮೆಂಟ್ ಮಾಡೋದು ಇದೇ ಡೇಟಲ್ಲಿ ಆನ್ಲೈನ್ ಪೇಮೆಂಟನ್ನು ಫೀಸನ್ನು ಕಟ್ಟಬೇಕಾಗ್ತದೆ. ಸೊ ಇದರ ಪ್ರಿಲಿಮ್ಸ್ ಎಕ್ಸಾಮ್ ಸೆಪ್ಟೆಂಬರಲ್ಲಿ ಇರುತ್ತೆ, ಮೇನ್ಸ್ ಎಕ್ಸಾಮ್ ನವೆಂಬರಲ್ಲಿ ಇರುತ್ತೆ. ನಿಮಗೆ ಇನ್ನೂ 2 ಮಂತ್ಸ್ ಟೈಮ್ ಇರೋದ್ರಿಂದ, ಪ್ರಿಲಿಮ್ಸ್ ಎಕ್ಸಾಮ್ಗೆ ಮ್ಯಾಕ್ಸಿಮಮ್ 2 ಮಂತ್ಸ್ ಟೈಮ್ ಇರೋದ್ರಿಂದ ಮತ್ತು ಮೇನ್ಸ್ ಎಕ್ಸಾಮ್ಗೆ ನಿಮಗೆ ಮ್ಯಾಕ್ಸಿಮಮ್ ಇನ್ನೂ ಒಂದು ತಿಂಗಳು ಎಕ್ಸ್ಟ್ರಾ ಟೈಮ್ ಇರೋದ್ರಿಂದ, ಸೊ ತಾವು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ SBI clerk ಪ್ರಿಪ್ರೇಷನನ್ನು ಮಾಡಿದರೆ 100% ನೀವು ಇಲ್ಲಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದು. ಈ ಬಾರಿ ಒಂದು ವಿಶೇಷ ಏನು ಅಂತಂದರೆ, ನೀವು ಮೇನ್ಸ್ ಎಕ್ಸಾಮಲ್ಲಿ ಮಾಡಿರ್ತಕ್ಕಂಥ ಸ್ಕೋರ್ ಜೊತೆಗೇನೆ ಒಂದು ರೀಜನಲ್ ಲ್ಯಾಂಗ್ವೇಜ್ ಟೆಸ್ಟನ್ನು ಬರೀಬೇಕಾಗ್ತದೆ. ಔಟ್ ಆಫ್ ಸ್ಟೇಟ್ದವರು ಅಥವಾ ಯಾರು 10th and PUCಯಲ್ಲಿ ಕನ್ನಡ ಲ್ಯಾಂಗ್ವೇಜ್ ಓದಿಲ್ಲ ಅವರು ಎಕ್ಸಾಮ್ ಬರೀಬೇಕಾಗ್ತದೆ. ಅದ್ರ ಬಗ್ಗೆ ಡಿಟೇಲ್ ಮಾಹಿತಿ ನೆಕ್ಸ್ಟ್ ನಾನು ನಿಮಗೆ ಹೇಳ್ತೇನೆ. ಎಕ್ಸಾಮ್ ಸೆಲೆಕ್ಷನ್ ಪ್ರೊಸೆಸ್ ಏನಿರ್ತದೆ, ಫಸ್ಟ್ ಪ್ರಿಲಿಮ್ಸ್ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಪ್ರಿಲಿಮ್ಸ್ ಎಕ್ಸಾಮಲ್ಲಿ ನಮಗೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ 30 ಕ್ವಶನ್ ಇರುತ್ತೆ, ಸೊ 30 ಮಾರ್ಕ್ಸ್ ಇರುತ್ತೆ. ನ್ಯೂಮ್ಯಾರಿಕಲ್ ಅಬಿಲಿಟಿಯಲ್ಲಿ 35 ಕ್ವಶನ್ 35 ಮಾರ್ಕ್ಸ್ ಇರುತ್ತೆ. ಸೊ ರೀಸನಿಂಗಲ್ಲಿ 35 ಕ್ವಶನ್ 35 ಮಾರ್ಕ್ಸ್. ಅಂದರೆ ಪ್ರಿಲಿಮ್ಸ್ ಎಕ್ಸಾಮ್ 100 ಮಾರ್ಕ್ಸಿಂದ ಇರ್ತದೆ. 60 ಮಿನಿಟ್ಸಲ್ಲಿ ನೀವು ಬಿಡಿಸ್ಬೇಕು. ಇಲ್ಲಿ ಎಲ್ಲ ಸೆಕ್ಷನ್ ಟೈಮ್ 20 ಮಿನಿಟ್ಸ್ ಇರುತ್ತೆ. ಯಾರು ಪ್ರಿಲಿಮ್ಸ್ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ, ಎಲಿಜಿಬಲ್ ಆಗ್ತಾರೆ, ಅವರಿಗೆ ಮೇನ್ಸ್ ಎಕ್ಸಾಮ್ ಬರುತ್ತೆ. ಮೇನ್ಸ್ ಎಕ್ಸಾಮ್ ನವೆಂಬರಲ್ಲಿ ಅಂತ ಈಗಾಗಲೇ ಟೆಂಟೇಟಿವ್ ಡೇಟ್ ಅನ್ನು ಹೇಳಿದ್ದಾರೆ. ಸೊ ಮೇನ್ಸ್ ಎಕ್ಸಾಮ್ ಅಲ್ಲಿ 4 ಸೆಕ್ಷನ್ಗಳಿರ್ತದೆ. ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ, ಸೊ ಅದಾದ ನಂತರ ಕ್ವಾಂಟ್ ಇರುತ್ತೆ, ಆಮೇಲೆ ರೀಸನಿಂಗ್ ಇರುತ್ತೆ, ಆಮೇಲೆ ಜನರಲ್ ಅವೇರ್ನೆಸ್, ಫೈನಾನ್ಷಿಯಲ್ ಅವೇರ್ನೆಸ್ ಇರುತ್ತೆ. ಟೋಟಲ್ 200 ಮಾರ್ಕ್ಸಿನ ಟೆಸ್ಟನ್ನು 2 ಅವರ್ 40 ಮಿನಿಟ್ಸಲ್ಲಿ ನೀವು ಇದನ್ನು ಬಿಡಿಸ್ಬೇಕು. ಈ ಎಕ್ಸಾಮ್ ಕ್ಲಿಯರ್ ಮಾಡಿರ್ತಕ್ಕಂಥ ಸ್ಕೋರ್ ಏನಾಗಿರುತ್ತೆ ಅಂದ್ರೆ ನಿಮ್ಮ ಒಂದು ಫೈನಲ್ ಸೆಲೆಕ್ಷನ್ಗೆ ಕನ್ಸಿಡರ್ ಆಗ್ತಕ್ಕಂಥ ಸ್ಕೋರ್ ಆಗಿರ್ತದೆ. ಪ್ರಿಲಿಮ್ಸ್ ಸ್ಕೋರು ಓನ್ಲಿ ಮೇನ್ಸಿಗೆ ಎಲಿಜಿಬಲ್ ಆಗೋ ಸಲುವಾಗಿ ಮಾತ್ರ ಇರ್ತಕ್ಕಂಥ ಒಂದು ಸ್ಕೋರ್ ಆಗಿರ್ತದೆ. ಸೊ ಯಾರು ಮೇನ್ಸ್ ಎಕ್ಸಾಮನ್ನು ಬರೆದು ಎಲಿಜಿಬಲ್ ಆಗಿರ್ತೀರಿ ಅಂಥವ್ರಿಗೆ ಒಂದು ಲ್ಯಾಂಗ್ವೇಜ್ ಟೆಸ್ಟನ್ನು ಮಾಡಲಾಗ್ತದೆ. ಯಾರಿಗೆ? ಯಾರು ಕನ್ನಡ ಮೀಡಿಯಂದಲ್ಲಿ 10th and PUC ಓದಿರೋದಿಲ್ಲ ಅಂಥವ್ರಿಗೆ ಮಾತ್ರ ಈ ಎಕ್ಸಾಮನ್ನು ಇಲ್ಲಿ ಕಂಡಕ್ಟ್ ಮಾಡಲಾಗ್ತದೆ. ನೋಡ್ರಿ, ಇಲ್ಲಿ LPT ಅಂತ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್. ಈ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಯಾರಿಗಿದು ಅಂತಂದ್ರೆ, ಯಾರು 10th ಅಲ್ಲಿ ಅಥವಾ PUC ಅಲ್ಲಿ ಕನ್ನಡ ಲ್ಯಾಂಗ್ವೇಜ್ ಅನ್ನ, ಆ ರಾಜ್ಯದ ರೀಜನಲ್ ಲ್ಯಾಂಗ್ವೇಜ್ ಅನ್ನ ಓದಿರೋದಿಲ್ಲ ಅಂಥವ್ರಿಗೆ ಈ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ. ನೀವ್ಯಾರು ಕರ್ನಾಟಕದ ವಿದ್ಯಾರ್ಥಿಗಳು 10th R PUC ಅಲ್ಲಿ ಯಾವ್ದಾರೆ ಒಂದರಲ್ಲಿ ಆದ್ರೂ ಕನ್ನಡ ಲ್ಯಾಂಗ್ವೇಜ್ ಅನ್ನ ಒಂದು ಲ್ಯಾಂಗ್ವೇಜ್ ಆಗಿ ಓದಿದ್ರಿ ಅಂತಂದ್ರೆ ನಿಮಗೆ ಈ ಎಕ್ಸಾಮ್ ಇರೋದಿಲ್ಲ. ಓನ್ಲಿ ಮೇನ್ಸ್ ಎಕ್ಸಾಮ್ ನೀವೇನು ಸ್ಕೋರ್ ಆಗಿರ್ತದೆ ಅದೇ ನಿಮ್ಮ ಫೈನಲ್ ಸೆಲೆಕ್ಷನ್ಗೆ ಕನ್ಸಿಡರ್ ಆಗ್ತಕ್ಕಂಥ ಸ್ಕೋರ್ ಆಗಿರ್ತದೆ. ಈ LPT test ಯಾವ ತರ ಇರ್ತದೆ? ನಾನ್ ವರ್ಬಲ್ ಅಲ್ಲಿ ಎರಡು ಪಾರ್ಟ್ ಅದಾವ. ಒಂದು ಅಬ್ಜೆಕ್ಟಿವ್ ಟೈಪ್ ಇರುತ್ತೆ, MCQ based ಆಗಿರ್ತಕ್ಕಂಥದ್ದು. ಇನ್ನೊಂದು ಸಬ್ಜೆಕ್ಟಿವ್ ಟೈಪ್ ಇರುತ್ತೆ, ಅಂದ್ರೆ ಒಂದು ಸೆಂಟೆನ್ಸ್ ಫಿಲ್ ಮಾಡೋದಾಗಿರ್ಬೋದು, ಸೊ ರೀಅರೇಂಜ್ ಮಾಡೋದಾಗಿರ್ಬೋದು, ಸೊ ಆ ಥರ ಬರೆಯುವಂಥದ್ದು ಇರ್ತದೆ. ಅದು 15 ಮಾರ್ಕ್ಸಿಂದ ಇರುತ್ತೆ. Then verbal test ಇರುತ್ತೆ, ಇನ್ನೊಂದು 20 ಮಾರ್ಕ್ಸಿನ ಟೆಸ್ಟ್ ಇರುತ್ತೆ. ಸೊ ಈ ಮೂರು ಸೆಕ್ಷನ್ ನೀವು ಯಾರು ಔಟ್ ಆಫ್ ಸ್ಟೇಟ್ದವ್ರು ಇರ್ತೀರಿ ಅಥವಾ ಯಾರು ಕನ್ನಡ ಲ್ಯಾಂಗ್ವೇಜನ್ನು PUC R SLCಯಲ್ಲಿ ಓದಿರೋದಿಲ್ಲ, ಯಾರು ಮೇನ್ಸ್ ಎಕ್ಸಾಮ್ ಕ್ಲಿಯರ್ ಮಾಡಿರ್ತಾರೆ ಅಂಥವ್ರಿಗೆ ಕಂಡಕ್ಟ್ ಮಾಡ್ತಕ್ಕಂಥ ಎಕ್ಸಾಮು ಇದಾಗಿರ್ತದೆ. ಒಂದು ವೇಳೆ ಇದು ಫೇಲ್ ಆದ್ರೆ ಅಂತಂದ್ರೆ ನೀವು ಹೈಯೆಸ್ಟ್ ಸ್ಕೋರ್ ಮಾಡಿದ್ರು ನೇಮಕಾತಿಗೆ ನಿಮ್ಮನ್ನು ಕನ್ಸಿಡರ್ ಮಾಡೋದಿಲ್ಲ, ರೈಟ್ ರೀ? ಸೊ ಈ ಥರ ಇದು ಆಗ್ತದೆ. So Creative Study Circle Banking Academy ಕರ್ನಾಟಕದಲ್ಲೇ ಬ್ಯಾಂಕಿಂಗ್ ರಿಲೇಟೆಡ್ ಆಗಿರ್ತಕ್ಕಂಥ ವ್ಯವಸ್ಥಿತವಾದ ತರಬೇತಿ ನೀಡ್ತಕ್ಕಂಥ ಏಕೈಕ ಸಂಸ್ಥೆಯಾಗಿದೆ. ಇಲ್ಲಿ ಪ್ರತಿ ತಿಂಗಳು 5th and 25ಗೆ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಾ ಇದ್ದಾವೆ. ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿಗಳಿದ್ದಾರೆ. ಆಮೇಲೆ ಪ್ರತಿ ವಿದ್ಯಾರ್ಥಿಗಳಿಗೆ ಈ ಥರ ಅಡ್ಡಾ 247 ಬುಕ್ಸನ್ನು ನಾವು 5 ಬುಕ್ಸನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಅಡ್ಡಾ 247 ಒಂದಿಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ನಮ್ಮ ಸಂಸ್ಥೆ ಪ್ರತಿ ವಿದ್ಯಾರ್ಥಿಗಳಿಗೆ 5 ಬುಕ್ಸ್ ಕೊಡೋದು ಅಷ್ಟೇ ಅಲ್ಲ, topic wise, section wise full length online ಟೆಸ್ಟನ್ನು ನಾವು ಕೊಡ್ತಾ ಇದ್ದೀವಿ. ಜೊತೆಗೆ daily section wise or topic wise ಟೆಸ್ಟನ್ನು ನಾವಿಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಲೈಬ್ರರಿ ಇದೆ, ಕಂಪ್ಯೂಟರ್ ಲ್ಯಾಬ್ ಇದೆ, ಆನ್ಲೈನ್ ಆಫ್ಲೈನ್ ಟೆಸ್ಟ್ ಇದೆ, ಮೊಬೈಲ್ ಆ್ಯಪ್ ಸಪೋರ್ಟಿಂಗ್ ಇದೆ. ಆಮೇಲೆ ಲೈಬ್ರರಿ, ಲ್ಯಾಬು, ಗ್ರೂಪ್ ಡಿಸ್ಕಷನ್ನು, ಅಡ್ಡಾ ಬುಕ್ಸು. ಜೊತೆಗೆ ಒಂದ್ಸಲ ನೀವು ನೇಮಕಾತಿ ತರಬೇತಿಗೆ ಜಾಯ್ನ್ ಆದರೆ ಅಪಾಯಿಂಟ್ ಆಗುವವರೆಗೆ ರಿಪೀಟ್ ಬಂದರೂ ಯಾವುದೇ ಥರದ ಫೀಸು, ಸೆಕೆಂಡ್ ಟೈಮ್ ಫೀಸನ್ನು ನಾವು ತಗೊಳ್ಳೋದು, ಚಾರ್ಜ್ ಮಾಡೋದಿಲ್ಲ. ಸೊ ಹಾಗಾಗಿ ಬಿಜಾಪುರದ ಈ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ ಇರ್ತಕ್ಕಂಥ ಬಾಗಲಕೋಟೆ ರಸ್ತೆಯಲ್ಲಿ ಇರ್ತಕ್ಕಂಥ ನಮ್ಮ ಸಂಸ್ಥೆಗೆ ಒಂದು ಭೇಟಿ ನೀಡಿ ಪ್ರವೇಶಾತಿಯನ್ನು ಪಡೆದು ಸಿಸ್ಟಮೆಟಿಕ್ ಆಗಿರ್ತಕ್ಕಂಥ 3 ಮಂತ್ಸ್ ಕೋರ್ಸನ್ನು ಮುಗಿಸಿದರೆ ಇಲ್ಲಿ ಪ್ರಿಲಿಮ್ಸು ಮತ್ತು ಮೇನ್ಸ್ ಎರಡೂ ಸಿಲೆಬಸನ್ನು ಕವರ್ ಮಾಡ್ತಾ ಇದ್ದೀವಿ. ನಿಮ್ಮ ನೇಮಕಾತಿಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಏನಾಗಿದೆ ಉತ್ತರ ಕರ್ನಾಟಕದಲ್ಲಿ ಬ್ಯಾಂಕಿಂಗ್ ತರಬೇತಿ ಕೊಡ್ತಕ್ಕಂಥ ಸಂಸ್ಥೆ ಅದು Creative Study Circle Banking Academy. ಹೆಚ್ಚಿನ ಮಾಹಿತಿಗೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಮೊಬೈಲ್ ಆ್ಯಪು, ನಮ್ಮ ಸಂಸ್ಥೆ ಬಗ್ಗೆ ವಿಡಿಯೋ ಮತ್ತು ಇತರೆ ಮಾಹಿತಿಯನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀವಿ, ನೀವು ಅಲ್ಲಿ ನೋಡಿ. ನಮ್ಮ ಆ್ಯಪ್ ಲಿಂಕನ್ನು ಸಹ ಅದರಲ್ಲಿ ಹಾಕಿದ್ದೀವಿ. ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ಪ್ರಿಪ್ರೇಷನನ್ನು ಮಾಡ್ಬೋದು. Thank you.